Hi friends, good morning. Welcome back to our YouTube channel. ಈ ವಿಡಿಯೋನ ಆರು ಕಾಲಿಂದ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇವತ್ತು ಏನೇನು ಮಾಡ್ತೀವಿ, ಎಲ್ಲಿಗೆ ಹೋಗ್ತೀವಿ ಅಂತ ತೋರಿಸ್ತೀವಿ. ಬಾಯ್, ಆಮೇಲೆ ಸಿಗ್ತೀನಿ. ಹೋಗ್ಬೇಕು.
ಪೂಜೆ ಮಾಡೋಕ್ಕೆ ಹೇಳಿದೆ. ಲೋ ಸ್ಕಂದ, ಅವನು ಕುಂಡಿ ತೋರಿಸ್ತಾ ಇದ್ದಾನೆ. ಅದಕ್ಕೆ ಅವಳು ಹೂವು ಎಲ್ಲ ಹಾಕಿ ರೆಡಿ ಮಾಡಿ ಪೂಜೆ ಮಾಡ್ತಾಳೆ. ನಾನು ಸ್ನಾನ ಮಾಡೋದು ಲೇಟ್ ಆಗುತ್ತೆ, ಯಾಕಂದರೆ ಹೇರ್ ಕಲರ್ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಅವಳು ಪೂಜೆ ಮಾಡಿಬಿಟ್ಟು ಹೊರಡಬೇಕು. ಟೈಮ್ ಆಗ್ತಾಯಿದೆ, ಬೇಗ ಮಾಡ್ತೀಯಾ?
ನೆಮ್ಮದಿಯಿಂದ ಮಾಡಬೇಕು, ಅರ್ಜೆಂಟಲ್ಲೆಲ್ಲ ಮಾಡಬಾರ್ದು.
ಈಗ ಸ್ನಾನ ಆಯಿತು, ಶೇಕು ಕಂಪ್ಲೀಟ್ ಆಯಿತು. ಈಗ ನಾನು ಜುಡಿಯೋಗೆ ಹೋಗಬೇಕು. ಆಲ್ಮೋಸ್ಟ್ ಸೋನು ಹೇಳಿದ್ದಾಳೆ ಅನಿಸುತ್ತೆ. ನಾವು ಇವತ್ತು ಎಲ್ಲೋ ಹೋಗ್ತಾ ಇದ್ದೀವಿ. ನಂದು ಡ್ರೀಮೆಸ್ಟ್ ಪ್ಲೇಸ್ ಅದು. ಆದರೆ ಇವಾಗ ನಾನು ಹೇಳಲ್ಲ. ಸುಮಾರು ದಿನದಿಂದ ಅನ್ಕೋತಾ ಇದ್ದೆ, ನಮ್ಮದು ಕರ್ನಾಟಕದಲ್ಲಿ ಎಷ್ಟೊಂದು ಪ್ಲೇಸಸ್ ಇದೆ, ಅಲ್ಲೆಲ್ಲ ಹೋಗಿ ಬರಬೇಕು. ನಾವು ಟ್ರಿಪ್ಪು ಟ್ರಿಪ್ಪು ಅಂತ ಅಂದರೆ ನಾರ್ಮಲ್ ದೇವಸ್ಥಾನಕ್ಕೆ ಹೋಗೋದು, ಧರ್ಮಸ್ಥಳ, ಸಿಗಂದೂರು ಮತ್ತು ಕೊಲ್ಲೂರು, ಶೃಂಗೇರಿ, ಹಿಂಗೆಲ್ಲ ಟ್ರಿಪ್ಪು ಅಂದರೆ ನಮಗೆ ನನ್ನ ಕಾನ್ಸೆಪ್ಟೇ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಇವತ್ತು ಫಾರ್ the first time ಎಷ್ಟೋ ದಿನದ ಖುಷಿ ಆಗ್ತಿದೆ, ಹೋಗಬೇಕು. ನಮ್ಮದು ಇವತ್ತು ಶುಕ್ರವಾರ. ಬಾರ್ಬಿಕ್ಯೂ ಶಾಪೆಲ್ಲ ಹಾಕಿ ಮತ್ತೆ ಕ್ಲೋಸ್ ಮಾಡಿ ಅದನ್ನೆಲ್ಲ ವಾಶ್ ಮಾಡಿಟ್ಟು ನೈಟ್ ಒಂದು ಲೆವೆನ್ ಓ ಕ್ಲಾಕ್ ಹಂಗೆ ಹೊರಡಬೇಕು. ಇವಾಗ ಒಂಚೂರು ಜುಡಿಯೋಗೆ ಹೋಗಬೇಕು. ನನ್ನ ಮಗನಿಗೆ ಸ್ವಲ್ಪ ಶಾಪಿಂಗ್ ಮಾಡಬೇಕು, ಅದಕ್ಕೆ ಹೊರಟಿದ್ದೀನಿ. ಈಗ ಹೋಗ್ತಾ ಇದ್ದೀನಿ. ಅವನು ರೆಡಿಯಾಗಿ ಆಲ್ರೆಡಿ ಈಚೆ ನಿಂತಿದ್ದಾನೆ. ಯಾವ ಪ್ಲೇಸು ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ನನಗೆ ಗೊತ್ತು, ನಿಮಗೆ ಗೊತ್ತಿರಲ್ಲ. ಆ ಪ್ಲೇಸ್ಗೆ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನನ್ನ ಕನಸು ನನಸಾಗೋ ಟೈಮ್ ಬಂದಾಯಿತು. ಚಿಕ್ಕ ಪುಟ್ಟ ಕನಸು ಇವತ್ತು ನೆರವೇರ್ತಾ ಇದೆ. ಬಿತ್ರ ಏನು ತೊಗೊಂಡಿಲ್ಲ ಫ್ರೆಂಡ್ಸ್, ಅಲ್ಲಿ ಬರೀ ಶರ್ಟ್ಗಳಿತ್ತು. ನಮಗೆ ಟೀ ಶರ್ಟ್ ಬೇಕಿತ್ತು, ತೊಗೊಂಡಿಲ್ಲ. ಕಾಫಿ ಬೇಕು ಅಂತ ಹೇಳ್ದ. ಸರಿ, ಇದು ನಮ್ಮನೆ ಕಾಫಿ ಅಂತ. ನಮ್ಮ ಮನೆ ಡೌನಲ್ಲೇ ಇರೋದು, ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಬಂದ್ವಿ ಕಾಫಿ ಕುಡಿಸೋದಕ್ಕೆ. ಕಾಫಿ ಬೇಕು ಅಂತ ಬಂದವನು ಇಮ್ಮಿಡಿಯೇಟ್ ಮೆನು ಚೇಂಜ್ ಮಾಡ್ಕೊಂಬಿಟ್ಟ. ಕಾಫಿ ಬದಲಾಗಿ ಕೋಲ್ಡ್ ಬಾದಾಮಿ ಹಾಲನ್ನ ತೊಗೊಂಡು ಬಂದ. ಏ.
ಬಂದ್ವಿ ಫ್ರೆಂಡ್ಸ್, ಅವಾಗಲೇ ಏನೇನೋ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ವೀಡಿಯೋ ಮಾಡೋದಕ್ಕೆ ಸ್ಕಂದನಿಗೆ ಬರೋಲ್ಲ, ನಾನೇನು ಹಿಂಗೆ ಇಟ್ಕೊಂಡು ಮಾಡೋದು, ಅಂಗಡಿಗಳೆಲ್ಲ ತೊಗೊಂಡು ಬರೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಮಾಡಲಿಲ್ಲ. ಮನೆಗೆ ಬಂದು ಊಟ ಎಲ್ಲ ಮುಗಿಸಿದ್ವಿ. ಊಟ ಏನು ಅಂತಂದರೆ ಅನ್ನ ಮತ್ತು ಮೊಸರು ಒಗ್ಗರಣೆ ಹಾಕಿದ್ದೆ, ನಾನೇ ಎಪ್ಪಾಕಿದ್ದೆ. ಮೊಸರು ಸಖತ್ತಾಗಿತ್ತು, ಬಿಸಿಲಿಗೆ ಏನೋ ಒಂಥರ ಚೆನ್ನಾಗಿತ್ತು. ಉಪ್ಸಾರು ಖಾರ ಇತ್ತು, ಎಲ್ಲ ನಂಚ್ಕೊಂಡು ತಿಂದ್ವಿ. ಈಗ ಬಟ್ಟೆ ಪ್ಯಾಕ್ ಮಾಡಬೇಕು, ಇನ್ನೂ ಪ್ಯಾಕ್ ಮಾಡಿಲ್ಲ. ಎಲ್ಲ ತೆಗ್ದಿಟ್ಟಿದ್ದೀನಿ, ಒಂದು ಕಡೆ ಇಟ್ಟಿದ್ದೀನಿ, ಹೋಗಿ ಪ್ಯಾಕ್ ಮಾಡಬೇಕು. ಮೂರು ದಿನ ನಾವು ಇರಲ್ಲ, ಮೂರು ದಿನಕ್ಕೆ ಬಟ್ಟೆ ಪ್ಯಾಕ್ ಮಾಡಬೇಕು. ಮಾಡೋಣ ಅಂತ ಸುಮ್ಮನೆ ಹಂಗೇ ಕೂತಿದ್ದೀನಿ, ಮಾಡಬೇಕೀಗ. ಹ್ಞೂ ಬಟ್ಟೆ ಪ್ಯಾಕ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಲ್ಲಿ ನೋಡಲ್ಲಿ
ಪ್ಯಾಕಿಂಗ್ ನಮ್ದೆಲ್ಲ ಆಯಿತು, ನಮ್ಮಪ್ಪಂದು ಇನ್ನೂ ಆಗಿಲ್ಲ. ಎಲ್ಲ ಇಲ್ಲಿ ಹೋಟ್ಲಿಗೆ ಪ್ರಿಪೇರ್ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಪ್ರಿಪ್ರೇಟ್ರಿ ಅಂತ ಬರ್ತಿದೆ ಬಾಯಿ. ಮಾ ಅಪ್ಪ.
ಈಗ ಟೈಮ್ ಎರಡು ಗಂಟೆ, ಎರಡು ಗಂಟೆಗೆ ಹೊರಟಿದ್ದೀವಿ. ಈಗ ಜರ್ನಿ ಸ್ಟಾರ್ಟ್ ಆಗಿದೆ. ಎಲ್ಲಿಗೆ ಅಂತ ಹೇಳಲ್ಲ, ಅಲ್ಲಿ ಹೋದ್ಮೇಲೆ ತೋರಿಸ್ತೀವಿ.
ಜರ್ನಿ ಬೆಂಗಳೂರಿಂದ ಸ್ಟಾರ್ಟ್ ಮಾಡಿದೀವಿ.
ಈಗ ಹಾಂ ಡೆಸ್ಟಿ ಗೊತ್ತಿಲ್ಲ, ನಮಗೆ ಗೊತ್ತು, ಆದರೆ ನಿಮಗೆ ಗೊತ್ತಿಲ್ಲ.
ಡೆಸ್ಟಿನೇಷನ್ ಗೊತ್ತಿಲ್ಲ.
ಪ್ಲಾನ್ ಎಲ್ಲಿ ಮಾಡ್ತೀವಿ ಅಂತ ಗೊತ್ತಿಲ್ಲ.
ಹಾಂ ಫ್ರೆಂಡ್ಸ್, ಇಲ್ಲಿ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಇವರೆಲ್ಲ ಕಾಫಿ ಕುಡಿತಾ ಇದ್ದಾರೆ, ನಾವು ಕೂತಿದ್ದೀವಿ.
ಹೊಡೆದೆ ಕಣೆ ಒಂದು ದಪ್ಪಟು.
ಇವರೆಲ್ಲ ಕಾಫಿ ಕುಡಿದ್ರಲ್ಲ ಫ್ರೆಂಡ್ಸ್, ನಾನು ಅದಕ್ಕೆ ಫ್ರೆಶ್ ಕುಡಿತಾ ಇದ್ದೀನಿ.
ಪೇಟೆ ಬಿಟ್ಟು ಹೋಗ್ಬಿಡ್ತಾ ಇದೀವಿ ಮುಂದಕ್ಕೆ. ಒಂದ್ ಮೂವತ್ತು ಕಿಲೋಮೀಟರ್ ಮೇಲೆ ಜಾಸ್ತಿ ಹೋಗ್ಬಿಡ್ತಾ ಇದೀವಿ.
ಈಗ ಟೈಮು ಸಿಕ್ಸ್ ಓ ಕ್ಲಾಕು.
ಹೋಗ್ಲಿ ಬಿಡಿ, ಅಲ್ಲ ಈ ಟೈಮ್
ಇಲ್ಲಿ ಜಾಮ್ ಜಾಮ್ ಆಗಿದೆ,
ಯಾವ ಜಾಮು? ತಿನ್ನೋ ಜಾಮ ಅಥವಾ ಟ್ರಾಫಿಕ್ ಜಾಮ?
ಟ್ರಾಫಿಕ್ ಜಾಮ್, ಚೆಕ್ಕಿಂಗ್
ಏನಕ್ಕಾಗ್ಲಿ
ಟ್ರಾಫಿಕ್ ಅಲ್ಲ ಇದು, Checking line.
ನಡೀತಾ ಇದೆ.
Bandipur ಒಳಗಡೆ ಹೋಗಕ್ಕೆ.
ಹೌದು, ಎಷ್ಟು ಕಾರ್ಗಳು ನಿಂತಿದೆ, ಎಲ್ಲ ಬಂದ್ಬಿಟ್ಟು ಅವ್ರು ಎಲ್ಲಿಗೂ ತಿರುಪತಿಗೆ ಹೋಗೋ ಥರ.
ತಿರುಪತಿ ತರ ಕಾರ್ಗಳನ್ನೇ ಕೂಡ. ಹಾ, ಇಷ್ಟೊಂದ ಯಪ್ಪ.
ನನಗೆ ಶೇಕ್ ಮಾಡಿಕೊಡ್ತಾ ಇದ್ದಾರೆ. ಟೈಮು ಏಳು ನಲವತ್ತೆರಡು, ಎಂಟು ಗಂಟೆ. ಇಲ್ಲಿ ಸ್ಟಾಪ್ ಮಾಡಿದ್ದೀವಿ, ಅದಕ್ಕೋಸ್ಕರ ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಇಲ್ಲೇ ಶೇಕ್ ಕುಡಿತಾ ಇದ್ದೀವಿ. ಇವರೆಲ್ಲ ಟಿಫನ್ ಮಾಡ್ತಾರೆ, ನಾನು ನಿಲ್ಲಿಸಿದ್ದೀನಲ್ಲ ಶೇಕ್ ಮಾಡಿಕೊಟ್ಬಿಡು ಅಂತ ಅಂದೆ.
ಪಪ್ಪ, ಪಿ ವೈ ಅಂದ್ರೆ?
ತಲೆ ಹೊಡ್ಕೋತೀಯ ಮೇಲೆ ಹುಷಾರು.
ಏನು ಲವ್ ನೋಡು ಫ್ರೆಂಡ್ಸ್.
ಮಗ ಬಿಸಿಲೈತೆ ಅಂತ ಬಂದ್ರೆ ನೋಡು.
ಅಯ್ಯಪ್ಪ ಮಾ ವಿಡಿಯೋ ಮಾಡೋ, ವಿಡಿಯೋ ಮಾಡು.
ಅಯ್ಯೋ, ಅದನ್ನೇ ನಿಕ್ಕೋತಾಯ್ತು.
ಒಂಚೂರು ಶೇಕ್ ಆಗ್ತಿದ್ನಲ್ಲ. ಅಯ್ಯಯ್ಯೋ,
ಅದು
ಮರಿಯಲ್ಲ.
ಮಗು ಎತ್ಕೋದಿ ನೋಡಿ ಗಾಯ್ಸ್, ಆನೆಗಳು.
ಇಲ್ಲೆಲ್ಲ ಆನೆಗೆ ಸ್ನಾನ ಮಾಡಿಸ್ತಿದ್ದಾರೆ. ಯಪ್ಪ, ಸಖತ್ತಾಗಿದೆ ನೋಡು.
ಅದು ನೋಡ್ಬೇಕು ಗಾಯ್ಸ್.
ನಾವಿಲ್ಲೇ
ಸಕ್ಕರೆ ಬೈಕ್ ಹೋದ್ರೆ ಶಿವಮೊಗ್ಗದಲ್ಲಿ ಅಲ್ಲಿ ಸ್ನಾನ ಮಾಡ್ತಾರೆ.
ಅಲ್ಲಿ ತುಂಬ ಆನೆಗಳಿತ್ತು.
ಮತ್ತೆ ಇಲ್ಲಿ
ಈ ಜನಕ್ಕೆಲ್ಲ ಅದು ಕಾಮನ್ ನೋಡು, ನಾರ್ಮಲ್ ಅವರ.
ಎತ್ತಿ ಒಂದು ಹೋದ್ರ ಅಂದ್ರೆ
ಹೋಗಪ್ಪ.
ಅಲ್ಲಿ ನೋಡೋದು ಹೆಂಗ್ ಮಲಗೈತೆ ಅಲ್ಲೊಂದು.
ಇದೆ.
ಅಲ್ಲಿ ಅಲ್ಲಿ ಅಲ್ಲಿ
ಹಾ, ಅಲ್ಲಿ
ಮಗು ಅಲ್ಲಿ ಮಂಚ್ಕೊಂಡು ಅದು ಆನೆ ಅಂತ.
ಎಷ್ಟು
ಯಪ್ಪ, ಹೆಂಗೈತ್ ನೋಡ್ರಿ ಅದು. ಕಾಣಿಸಿಲ್ಲ.
ಹಿಂದೆ ಸಕ್ಕತ್ತಾಗೈತೆ
ಮುಂದಕ್ಕೆ ಮುಂದಕ್ಕೆ ಇಲ್ಲ, ಹಿಂದಕ್ಕೆ ಹಿಂದಕ್ಕೆ ಬನ್ನಿ.
ಕಾರ್ ನೋಡು, ಕಾರು ಕಾರು.
ಗಾಡಿ
ಗಾಡಿ ಆಯ್ತಾ ನೋಡಿ.
ಬನ್ನಿ ಬನ್ನಿ,
ಗಲಾಟೆ ಮಾಡ್ಬೇಡ್ರಿ, ಗಲಾಟೆ ಮಾಡ್ಬೇಡ್ರಿ.
ಇಲ್ಲೇ ನಿಂತೈತಾ?
ಹ್ಞೂ, ಇಲ್ಲೇ ಐತೆ. ಆ ಮರದಿಂದ ನೋಡ್ರಿ, ಅಲ್ಲೇ ಐತೆ.
ಹಿಂದೆ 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 ಬನ್ನಿ, ಹಿಂದೆ ಬನ್ನಿ.
ಒಂಟಿ ಸಲಗ ಅದು, ಒಂಟಿ ಸಲಗ ಅಂದ್ರೆ ಒಂದೇ ಕೊಂಬಿರ್ಬೇಕೆ?
ವಿಡಿಯೋ ಬೇಕಾ?
ಎರಡು ಐತೆ.
ವಿಡಿಯೋ ಬೇಕಾ?
ಮಾಡ್ದೆ.
ಮಾಡ್ತಾವಳೆ ಸೋನು.
ಮಾಡು ಮಾಡು.
ಹ್ಞೂ, ನಡೀರಿ ಆಯ್ತು.
ಅಲ್ಲಿ ನೋಡ್ರಿ.
ಏನ್ ಮಾಡ್ತೈತೆ ಅದು? ಏನು ಮಾಡಲ್ಲ ಅದು.
ಏ ಕಟಾಕವ್ರೆ ಕಾಲ್ಗೆ ಎಲ್ಲ ಹಾಕೋರು ನೋಡಿ ಸರಪಣಿ.
ಹಾ, ಹೌದು, ಸಾಕಿರೋದು.
ಇದು ಅದು ಎರಡು ಅಷ್ಟೇ ಕಟಾಕಿರೋದು.
ಹೌದಾ? ಅದನ್ನು ಕಟ್ಟಕೋರ?
ಎಲ್ಲಿ ಕಟ್ಟಕ್ ಅವ್ರು ಇದಕ್ಕೆ?
ಕಾಲ್ ಸರಪಣಿ ನೋಡ್ರಿ, ಎಲ್ಲ ಹಾಕಿಲ್ವಾ ಅಲ್ಲಿ?
ಕಟಾಕೋರ್ ಕಟಾಕೋರ್.
ಕಣ್ ಮಂಜಾಯ್ತೈತೆ ಅಮ್ಮಂಗೆ. ಸೋನು ವಿಡಿಯೋ ಮಾಡೆ. ಬರಲ್ವಾ? ಅದನ್ನು ಕಟ್ಟಾಕಿದಾರೆ ಅಡುಮ.
ದಂತ ನೋಡಿ ಅದ್ರ,
ನೋಡು, ಕಾಲ್ಗೆ ಚೈನ್ ಹಾಕಿಲ್ಲ.
ದಂತ ನೋಡಿ ಅದ್ರ ಸಖತ್ತ.
ನೀರು ಇರೋ ಜಾಗನೂ ಚೆನ್ನಾಗೈತೆ, ಅದಿರೋ ಜಾಗನೂ ಚೆನ್ನಾಗೈತೆ.
ಹೋದ್ರೆ ಓಡ್ ಬಂದ್ಬಿಡ್ತೀನಿ ನಾನು.
ಬರಲ್ಲ, ಕೈ ಕಟ್ಟವ್ರೆ ಅಂತಿದ್ರಲ್ಲ.
ದಂತ ಏನ ಇಲ್ಲ, ಲೈಟಾಗಿ ಕಾಣಿಸ್ತೈತೆ.
ಹ್ಮ್
ಗೊತ್ತಾಯ್ತಾ ಸೋನು?
ಹ್ಞೂ
ಅಲ್ಲಿ ಹಿಂದೆ ಒಂದಿತ್ತಲ್ಲ, ಅದು ಗೊತ್ತಲ್ಲ.
ನಾನು ಹೇಳಿದ್ದೆ ನಂಗೆ ಫಸ್ಟ್. ಅಣ್ಣ ಅಣ್ಣ ಕಣ ಅಣ್ಣ, ಊಟ ಐತೆ ಕಣಣ್ಣ.
ನೋಡ್ರಿ ಹೆಂಗೈತೆ ಲೆಫ್ಟ್ ಸೈಡು.
ಇಲ್ಲಿ ನೀಲಗಿರಿ ತೈಲ ಸೂಪರ್ ಆಗಿರುತ್ತೆ.
ಹೌದಾ?
ಹ್ಞೂ.
ನಾವೇ ತೆಗಿಬೋದು ತೈಲ ಅಲ್ವಾ?
ನೋಡಿ ಹೆಂಗೈತೆ ಮುಂದಗಡೆ.
ವಾವ್,
ಕೊಡಿಸ್ತೇ ಮಗ.
ನಾವೇ ಮರ ಕಟ್ಕೊಂಡ್ಬಿಟ್ಟು ಏನ್ ಮಾಡ್ಬೇಕು ಕೈಲ?
ಸಗದೈತೆ, ನಿಲ್ಸ್ರಿ ಒಂದೆರಡು ನಿಮಿಷ ಹೋಲಿ.
ಅಮ್ಮ ಫೋಟೋ ತಕ್ಕೊಳ್ಳೋಣಪ್ಪ, ಒಳ್ಳೆ ಡ್ರೆಸ್ಸು ಹಾಕೊಂಡಿಲ್ಲ ಅದಕ್ಕೆ.
ನಾ ಅದಕ್ಕೆ ಅಂದೆ ಅಲ್ಲೇ ಸ್ನಾನ ಮಾಡಿ ರೆಡಿ ಆಗ್ಬಿಡ್ರಿ ಅಂತ.
ಯಾರು ಫೋಟೋ ಹಿಡಿತಾರಲ್ಲ.
ಏ ಸಾರಿ ಸಾರಿ ಗೈಸ್.
ಹ್ಞೂ.
ಹ್ಞೂ
ಲ್ಯಾವೆಂಡರ್ ಅಲ್ಲ,
ಲ್ಯಾವೆಂಡರ್ ಕಲರ್ ಅಲ್ಲ, ಅದೇ ಲ್ಯಾವೆಂಡರ್.
ಹೌದಾ?
ಹಾಂ.
ಫ್ರೆಂಡ್ಸ್, ನಾವೀಗ ನೇನ್ ನಿಯರ್ ಬೈ ಹೋಗ್ತಾ ಇದ್ದೀವಿ. ಇನ್ನೊಂದು ಟೆನ್ ಮಿನಿಟ್ಸ್ ಅಡುಮಾ, ಹತ್ತು ನಿಮಿಷನಾ?
ಇನ್ನು half an hour.
Half an ಅವರಲ್ಲಿ ರೀಚ್ ಆಗ್ತಾ ಇದ್ದೀವಂತೆ. ನಂಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್.
ಇನ್ನೇನ್ ರೀಚ್ ಆಗ್ತೀವಿ. ರೀಚ್ ಆಗಿದ ತಕ್ಷಣ ಎಲ್ಲಿಗೆ ಬಂದಿದೀವಿ ಅಂತ ಹೇಳ್ತೀವಿ.
ನಾನಂತೂ ಸೂಪರ್ ಎಕ್ಸೈಟೆಡ್ ಆಗಿದ್ದೀನಿ.
ಇವ್ರಿದಾರೆ, ನಾವಿಲ್ಲ.
ಇವ್ರು ನೋಡಿದ್ದಾರೆ ಅದಕ್ಕೆ ಇಲ್ಲ, ನಾನು ನೋಡಿಲ್ಲ ಅದಕ್ಕೆ ಇದ್ದೀನಿ. ಫಾರ್ the first time ಹೋಗ್ತಾ ಇರೋದಲ್ವ, ಹಂಗಂತೂ ಫುಲ್ ಖುಷಿಯಾಗಿದ್ದೀನಿ. ಅದನ್ನು ಅವ್ರು ಕರ್ಕೊಂಡು ಹೋಗ್ತಾ ಇರೋದು ಬೇರೆ ಯಾರೂ ಅಲ್ಲ, ಇವರು. ಆಮೇಲೆ ನೀವೇನಾದರೂ ಹೋಗಬೇಕು ಅಂತ ಅಂದರೆ ಇವ್ರ ಫೋನ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್.
ಸಬ್ಸ್ಕ್ರೈಬ್ ಮಾಡಿ.
ಅಮ್ಮ ಹೇಳಮ್ಮ ಸಬ್ಸ್ಕ್ರೈಬ್.
ಓಕೆ.
ಹಂಗೆ ಹಾಕ್ಮೇನೆ ಇದನ್ನು ಯಾವಾಗ ಫುಲ್ ಟ್ರೋಲ್ ಆಗ್ಬಿಟ್ಟಿದೆ ಇದು.
ಎಡಿಟ್, ನೋ ಎಡಿಟ್. ಅಮ್ಮ ಅಮ್ಮ ಹೇಳಮ್ಮ, ಅಮ್ಮ ಹೇಳ್ತೀಯ ಇಲ್ಲಮ್ಮ? ಇಲ್ಲ ಇಲ್ಲೇ ಹೇಳಿಸ್ತೀನಿ.
ನನಗೆ ಅಲ್ಲಿ ಇಲ್ದೇ ಇರೋದಕ್ಕೆ ಸರಿಯಾಗಿ ಬರಲ್ಲ.
ಸಬ್ಸ್ಕ್ರೈಬ್ ಮಾಡಿ,
ಇಲ್ಲ ಇವಾಗ ನೋಡ್ರಿ ಅದೆಲ್ಲ.
ನಾನು ಹೇಳಲ್ಲ.
ಹ್ಞೂ ಇವಾಗ ಹೇಳ್ಬೇಕು.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೇಳಮ್ಮ ಸಬ್ಸ್ ಹೇಳಮ್ಮ, ನಾನು ಹೇಳೋವರೆಗೂ ಬಿಡಲ್ಲ ಗೊತ್ತು ತಾನೆ? ಹೇಳು.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್
ಫೈನಲಿ ಕರೆಕ್ಟಾಗಿ ಹೇಳ್ಬಿಟ್ರು.
ಮಾಡಿ, ಓಕೆನಾ?
ಹಾಂ ಓಕೆ done.
ನೋಡಿ ಫ್ರೆಂಡ್ಸ್, ಎಷ್ಟು ನನ್ನನ್ನು ಕಿಂಡಲ್ ಮಾಡ್ತಾಳೆ ನೋಡಿ.
No Kindle friends, comedy. ಇವರಿಂದ ನಾವೆಲ್ಲ ಖುಷಿಯಾಗಿರ್ಬೋದು ಅಂತ ಅಷ್ಟೇ. ಈಗ ನಾವು ಹೋಗ್ತಾ ಇದೀವಿ. ನಾಷ್ಟ ಇವ್ರದ್ದು ಯಾರ್ದು ಆಗಿಲ್ಲ, ನಂದಂತೂ ಶೇಕ್ ಆಯಿತು. ನಮ್ಮದು ಶೇಕ್ ಈಸಿ.
ಓ, ಏನ್ ಚೆನ್ನಾಗಿತ್ತು ನೋಡಿ ಇದು.
ಈ ಪ್ಲೇಸ್ ಎಲ್ಲ ನೋಡಿದ್ರೆ ನಿಮ್ಗೆ ಅನ್ಸೋ ಪ್ರಕಾರ ಮಡಿಕೇರಿನೋ ಚಿಕ್ಕಮಗಳೂರು ಅಂತ ಅನ್ಕೋತೀರಾ, ಬಟ್ ಅಲ್ವೇ ಅಲ್ಲ. ನಾವು ಹೋಗ್ತಾ ಇರೋದು
ಗೆಸ್ ಮಾಡಿ ಕರೆಕ್ಟಾಗಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ನೋಡುವ.
ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋ ಎಂಡ್ ಆಗೋವರೆಗೂ ಸ್ಕಿಪ್ ಮಾಡ್ತೀರಾ.
ಯಾರ ಹಳ್ಳಿಯವನ?
ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ತೀರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ.